ಗುಡ್ ಮಾರ್ನಿಂಗ್ ಕರ್ನಾಟಕ ಎಲ್ಲೆಲ್ಲೂ ದಸರಾ ಪದ ಐ ಥಿಂಕ್ ಮೆರುಗು ನಡೀತಾ ಇದೆ ನಾನು ಕೂಡ ನಿನ್ನೆ ಎಸ್ ನಾನು ಕೂಡ ನಿನ್ನೆ ಮೈಸೂರಿಗೆ ಭೇಟಿ ಕೊಟ್ಟಿದ್ದೆ ಅಫ್ಕೋರ್ಸ್ ನಂದೇ ಆದಂಥ ಸ್ವಲ್ಪ ಕೆಲಸ ಇತ್ತು ಹಾಗಾಗಿ ನೆನ್ನೆ ಮೈಸೂರಿಗೆ ಭೇಟಿ ನೀಡಿದ್ದೆ ನಾನು ಇನ್ಫ್ಯಾಕ್ಟ್ ಮೈಸೂರು ಭೇಟಿ ನೀಡಿದ್ದು ನಾನು ಮೈಸೂರಿನ ಉಪಕುಲಪತಿಯಾದಂಥ ವೈಸ್ ಚಾನ್ಸಲರ್ ಅವ್ರನ್ನ ಭೇಟಿ ಮಾಡಲಿಕ್ಕೆ ಐ ತಿಂಕ್ ಲೋಕನಾಥ್ ಐ ಫಾನ್ ಮಾಡ್ರಂಗೆ ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋಗಿ ಇದು ಮೈಸೂರು ವಿಚಾರ ಇರಲಿ ಧರ್ಮಸ್ಥಳ ವಿಚಾರದಲ್ಲಿ ಮಹೇಶ್ ತಿಮ್ರೋಡಿ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಮಹೇಶ್ ತಿಮ್ರೋಡಿ ಹೈಕೋರ್ಟ್ಗೆ ಅಲ್ಲ ನೋಡಿ ಯಾರನ್ನ ಗಡಿ ಪಾರು ಮಾಡಬೇಕು ಅವ್ರನ್ನ ಗಡಿ ಪಾರು ಮಾಡಲ್ಲ ಯಾರು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾವ್ರೋ ಅವ್ರನ್ನ ಗಡಿ ಪಾರು ಮಾಡೋದು ಈಗ ನೋಡಿ ಮಹೇಶ್ ತಿಂಗೋಡಿ ಇನ್ನೊಂದು ಕೆಲಸ ಏನು ಅಂತಂದರೆ ಹೈಕೋರ್ಟ್ಗೆ ಹೋಗಿ ಅದನ್ನು ಕೇಳಿ ತರಬೇಕಾಗತ್ತೆ ಒಬ್ಬ ವ್ಯಕ್ತಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋದನ್ನ ಈ ಭಾರತದಲ್ಲಿ ಲೇ ಲಡಾಖಲ್ಲಿ ಲೇ ಲಡಾಖಲ್ಲಿ ಡೆಮಾಕ್ರಸಿ ತಗೊಂಬನ್ನಿ ಏನು ಕಡಿಮೆ ಕಾಟ ಕೊಡ್ತಾವಣ ಮೋದಿ ಆ ಜಮ್ಮು ಕಾಶ್ಮೀರಲ್ಲಿ ಕಡಿಮೆ ಕಾಟ ಕೊಡ್ತಾನ ಇಲ್ಲ ಅಲ್ಲಿ ಡೆಮಾಕ್ರಸಿನೇ ಇಲ್ಲ ಯಾಕೆ ಅವಿಭಾಜ್ಯ ಅಂಗ ಆಗುತ್ತೆ ಅಲ್ಲಿಗೆ ಡೆಮಾಕ್ರೆಸಿ ಕೊಡಕಲ್ವಾ ಬರೀ ಪೊಲೀಸು ಮತ್ತೆ ಮಿಲಿಟರಿ ರೂಲಲ್ಲಿ ಅಲ್ಲಿ ನಾನು ನೋಡಿದಿನಿ ಐ ಹ್ಯಾವ್ ಎಕ್ಸ್ಪೀರಿಯನ್ಸ್ ಜಮ್ಮು ಕಾಶ್ಮೀರ್ ಅಲ್ಲಿನ ಒಬ್ಬ ಸೈದ್ಧಾಂತಿಕ ಹೋರಾಟಗಾರ ಒಂದು ಸಮಯದಲ್ಲಿ ಮೋದಿ ಫಾಲೋವರ್ ಲೇಹ್ ಲಡಾಖ್ ಅಲ್ಲಿ ಅವನನ್ನ ಯಥಾಕ್ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ತಾರೆ ನೋಡಿ ಈ ದೇಶದಲ್ಲಿ ಲೇಹ ಲಡಾಖು ಜಮ್ಮು ಕಾಶ್ಮೀರಲ್ಲಿ ನ್ಯಾಯ ಕೇಳಿದ್ರು ಜೈಲ್ಗೆ ಹಾಕ್ತಾರೆ ಬೆಂಗಳೂರಲ್ಲಿ ನ್ಯಾಯ ಕೇಳಿದ್ರು ಅರೆಸ್ಟ್ ಮನೆಗೆ ನುಗ್ಗಿ ನಮ್ಮಂಥವ್ರನ್ನ ಅರೆಸ್ಟ್ ಮಾಡ್ತಾರೆ ತಿಮ್ರೋಡಿ ಅಂತವ್ರನ್ನ ಗಡಿ ಪಾರ್ ಮಾಡ್ತಾರೆ ಹಿಂದೆ ತಿಮ್ರೋಡಿ ಇದೇ ತಿಮ್ರೋಡಿ ಮಹೇಶ್ ತಿಮ್ರೋಡಿ ಏನೋ ಬಿ ಜೆ ಅವ್ರಿಗೆ ಸಿದ್ಧಾಂತಗಳಿಗೆ ಚೆನ್ನಾಗಿದ್ದ ಈಗ ಮಹೇಶ್ ತಿಮ್ರೋಡಿ ನ್ಯಾಯ ಕೇಳ್ತವನೇ ಬಿ ಜೆ ಪಿ ಅವ್ರಿಗೆ ಮೆನ್ಶಿನ್ಕಾಯ್ ಇಟ್ಟಷ್ಟು ಇಟ್ಕಂಡಷ್ಟೇ ಉರಿಯಾಗ್ತಾ ಇದೆ ಜೊತೆಲಿ ಕಾರ್ದ್ ನಾವು ದಿನ ಹಾಕ್ತಿರಿ ಹಿಂಗೆ ನೋಡ್ರಿ ಹಾ ಏನೇನು ಮಾಡ್ಬೇಕು ಈ ಮಾನ್ಗೇಡಿ ಮೂರೂ ಪಕ್ಷದ ರಾಜಕಾರಣಿಗಳು ಬೀದಿನಲ್ಲಿ ಬೀದಿನಲ್ಲಿ ಏನ್ ಮಾಡ್ಬೇಕು ಎಲ್ಲ ಮಾಡ್ತಾ ಇದಾರೆ ಎಸ್ ಐ ಟಿನ ನ ಪರ್ಸನಲ್ ಆಗಿ ನಾವು ನಮ್ಮ ಟೀಮ್ ಮಾನಿಟರ್ ಮಾಡ್ತಾ ಇದ್ದೀವಿ ಎಸ್ ಐ ಟಿಗೆ ಗೆ ತನಿಖೆ ಮಾಡಿಲ್ಲ ಅಂದ್ರೆ ಇಪ್ಪತ್ತು ಜನರಿಗೆ ಒಂದು ಗತಿಯಂತೂ ಆಗುತ್ತೆ ಕಾನೂನು ರೂಪದಲ್ಲಿ ವಿಲ್ ವಿ ಆರ್ ವಾಚಿಂಗ್ ಐ ಟಿ ಎಸ್ ಐ ಟಿ ಎಚ್ಚರಿಕೆಯಿಂದ ತನಿಖೆ ಮಾಡಿದ್ರೆ ಒಳ್ಳೇದು ಏನಾದರೂ ತಮ್ಮ ರಾಜಕಾರಣಿ ದಣಿಗಳಿಗೆ ಖುಷಿ ಏನಾದರೂ ಮುಚ್ಚಾಕ್ರೆ ಮುಚ್ಚಾಕಿದ್ರೆ ಜೈಲ್ ಓಕೆ ಗ್ಯಂಟಿ ಹೇಳ್ಬೇಕಾಗತ್ತೆ ಪುಷ್ಪಸ್ಟೆಲ್ಲೇ ಇದೇ ಪುಷ್ಪಷ್ಟು ಹೇಳ್ಬೇಕಾಗತ್ತೆ ಒಂಥರ ಪುಷ್ಪನೇ ನಾನು ಓಕೆ ಆಕ್ಟಿಂಗ್ ಮಾಡಲ್ಲ ರಿಯಾಲಿಟಿ ತೋರಿಸ್ತೀನಿ ಇನ್ ರಿಯಾಲಿಟಿ ಎಸ್ ಐ ಟಿ ಅವರು ಒಂದ್ ಹೆಜ್ಜೆ ಮುಂದೆ ಹೋಗಿದ್ದಾರೆ ಗ್ರಾಮ ಪಂಚಾಯತಿ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಯಾರ್ಯಾರು ಸರ್ಕಾರ ಸರ್ಕಾರದ ನೌಕರಗಳಿದ್ರು ಅಧ್ಯಕ್ಷಗಳಿದ್ರು ಎಲ್ಲರಿಗೂ ನೋಟಿಸ್ ಕೊಟ್ಟಿದಾರೆ ಅಂತ ಕೇಳು ಇಷ್ಟು ಇಷ್ಟ ಲೇಟ್ ಆಗಿ ಯಾಕಪ್ಪ ಕೊಟ್ರೆ ಬರೀ ಗ್ರಾಮ ಪಂಚಾಯತಿ ಒಬ್ರೇನಾ ರೇಂಜ್ ಫಾರೆಸ್ಟ್ ಆಫೀಸರ್ ಗೆ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಧರ್ಮಸ್ಥಳ ರೇಂಜ್ ಫಾರೆಸ್ಟ್ ಆಫೀಸರ್ ಮೇಲೆ ಸರ್ಕಾರಕ್ಕೆ ಸಿಬಿಐಗೆ ಮಾನ್ಯ ಸುಪ್ರೀಂ ಕೋರ್ಟ್ ಗೆ ಹೈಕೋರ್ಟ್ ಗೆ ಐ ಹವ್ ಫೈಲ್ಡ್ ಎ ಕಂಪ್ಲೇಂಟ್ ಟು ರಿಜಿಸ್ಟರ್ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ರಿಜಿಸ್ಟರ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಗ್ರಾಮ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಕೆಲಸ ಮಾಡದಂತ ಎಲ್ಲ ತಕೊಂಡ್ ಬರ್ಬೇಕು ಎಲ್ಲಾರ್ಗು ತನಿಖೆ ಮಾಡ್ಬೇಕು ಆಮೇಲೆ ಎಲ್ಲಾದಗಿಂತ ಹೆಚ್ಚಾಗಿ ಈಶ್ವರ್ ಕಂಡ್ರೆ ಅವ್ರ ಕಂಪ್ಲೇಂಟ್ ಹೋಗಿದೆ ರೇಂಜ್ ಫಾರೆಸ್ಟ್ ಫಾರೆಸ್ಟ್ ರೇಂಜ್ ಅಲ್ಲಿ ಆ ಏನು ಆ ಗುಡ್ಡದಲ್ಲಿ ಎಣಗಳು ಬಿದ್ದಿದ್ರೆ ಅದು ಫಾರೆಸ್ಟ್ ರೇಂಜ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ರೇಂಜ್ ಆಫೀಸರ್ ಅವನ್ ಮೇಲಾಧಿಕಾರಿ ಅವನ ಮೇಲಾಧಿಕಾರಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೂ ಏನ್ ಗಣಸ್ಕಿಲ್ಟ್ ಇದ್ರ ನಿಮ್ಮ ಅರಣ್ಯದಲ್ಲಿ ಬಾಡಿಗಳು ಬೀಳ್ತಾ ಇದ್ರೆ ವರ್ಷಾನುಗಟ್ಲೆ ಆ ಅರಣ್ಯದವ್ರು ಏನ್ ಗೆಣಸ್ ಕಿಲ್ತಾ ಇದ್ರ ತನಿಖೆ ಆಗ್ಬೇಕು ಈಶ್ವರ್ ಕಂಡ್ರೆ ಅವರು ಮಾತ್ರೆ ಏನು ತುಂಬಾ ನಾನ್ ತುಂಬಾ ಕ್ಲೀನ್ ಅನ್ನತಾರ ಧರ್ಮಸ್ಥಳದ ವಿಚಾರದಲ್ಲಿ ಯಾಕೆ ತನಿಖೆ ಆರ್ಡರ್ ಮಾಡಿಲ್ಲ ಫಾರೆಸ್ಟ್ ಆಫೀಸರ್ ಮೇಲೆ ಯಾಕೆ ಆರ್ಡರ್ ಮಾಡಿಲ್ಲ ಮಿಸ್ಟರ್ ಈಶ್ವರ್ ಕಂಡ್ರೆ ಎಷ್ಟು ನಿಯತ್ತು ನಿಮ್ಗೆ ಕೊಲೆಗಾರರ ಪರವಾಗಿ ನಿಮ್ಮ ರೇಂಜ್ ಅಲ್ಲಿ ಬಾಡಿಗಳು ಬೀಳುತ್ತೆ ಕೊಲೆ ಮಾಡಿ ತಗೊಂಬಂದು ಬಿಸಾಕ್ತಾರೆ ಪೊಲೀಸರು ಆ ಗೆಣಸ್ ಕೀಳು ಧರ್ಮಸ್ಥಳ ಪೊಲೀಸರು ಆ ಗೆಣಸ್ ಕೀಳೋ ಆ ಗೆಣಸ್ ಕೀಳು ಆ ಗೆಣಸ್ ಕೀಳೋ ಆ ಬೆಳ್ತಂಗಿ ಪೊಲೀಸರು ತಗೊಂಬಂದು ಬಿಸಾಕಿದ್ರೆ ನಮಗೆ ಗೊತ್ತಿಲ್ಲಪ್ಪ ನಾವು ದಣಿಗಳ ಪರ ನೀನು ಯಾವ ಪರನ ಆಗ್ಲಿ ಜೈಲ್ ಪರ ಅಂತೂ ಗ್ಯಾರಂಟಿ ಆಯ್ತೀರಾ ಅಲ್ಲಿ ಹೆಂಗ್ ಬಿತ್ತು ಎಣೆಗಳು ಆ ಇವರು ಯಾರೋ ಫಾರೆಸ್ಟ್ ಇಂಟರ್ನಲ್ ಎನ್ಕ್ವರಿ ಆಗ್ಬೇಕು ಈಶ್ವರ್ ಖಂಡ್ರೆ ಅವರು ತನಿಖೆಗೆ ಆದೇಶ ಮಾಡಬೇಕು ಫಾರೆಸ್ಟ್ ರೇಂಜ್ ಅಲ್ಲಿ ಆ ಒಂದು ಬಂಗ್ಲೆ ಗುಡ್ಡದಲ್ಲಿ ಬಾಹುಬಲಿ ಬೆಟ್ಟದಿಂದ ಗುಡ್ಡದಲ್ಲಿ ಎಣಗಳು ಪತ್ತೆ ಆಗಿದೆ ಸ್ಕೆಲೆಟನ್ ಪತ್ತೆ ಆಗಿದೆ ರೇಂಜ್ ಫಾರೆಸ್ಟ್ ಆಫೀಸರು ಅಲ್ಲಿ ಏನೋ ಇನ್ಸ್ಪೆಕ್ಷನ್ ಹೋಗಿರ್ಲಿಲ್ವಾ ಇನ್ಸ್ಪೆಕ್ಷನ್ ರಿಪೋರ್ಟ್ ಬಂದಿಲ್ವಾ ಎಣಗಳು ಬಿದ್ದಿದೆ ಅಂತ ಬಂದಿಲ್ಲ ಅಂತಂದ್ರೆ ಮುಚ್ಕೊಂಡು ಕೆಲಸ ಮಾಡ್ತಾ ಇದ್ರ ಕರ್ತವ್ಯ ಲೋಪ ಅಲ್ವಾ ಇದು ಒಬ್ಬ ಫಾರೆಸ್ಟ್ ರೇಂಜ್ ಆಫೀಸರ್ ಒಂದು ರೇಂಜ್ ಕೊಟ್ಟಿರ್ತಾರೆ ಆ ರೇಂಜ್ ಅವನ್ ಜುಡಿಷನ್ ಪ್ರತಿದಿನ ರಿಪೋರ್ಟ್ ಬರೀಬೇಕು ಏನೋ ಜಿಂಕೆ ಸತ್ತಿದ್ಯಾ ಪ್ರಾಣಿ ಸತ್ತಿದ್ಯಾ ಪಕ್ಷಿ ಸತ್ತಿದ್ಯಾ ಯಾರಾದ್ರೂ ಬಂದಿದಾರ ಮರ ಕಟ್ ಮಾಡಿದಾರ ಏನೋ ಗೆಣಸ್ ಕೀಳೋ ರಿಪೋರ್ಟ್ ಮಾಡ್ತಾ ಇದ್ರ ಕಾಟಾಚಾರ್ಯಕ್ಕೆ ರೇಂಜ್ ಫಾರೆಸ್ಟ್ ಆಫೀಸರ್ ವಿ ವಾಂಟಡ್ ಟು ನೋ ವಿ ವಾಂಟಡ್ ಟು ನೋ ಏನೋ ಕರ್ನಾಟಕದಲ್ಲಿ ಒಂದಲ್ಲ ಎರಡಲ್ಲ ರೀ ಒಂದ್ ಕಡೆ ಗ್ರಾಮ ಪಂಚಾಯತ್ ತಕೊಂಡ್ ಬಂದವರಂತೆ ಆ ಇಪ್ಪತ್ತು ವರ್ಷ ಕೆಲಸ ಮಾಡಿದಂತ ಎಲ್ಲಾ ಅಧ್ಯಕ್ಷರುಗಳಿಗೂ ಎಲ್ಲಾ ಎಲ್ಲಾ ಅಧ್ಯಕ್ಷರುಗಳಿಗೂ ನೋಟಿಸ್ ಕೊಟ್ಟಿದ್ದಾರೆ ಈಗ ಫಾರೆಸ್ಟ್ ಶೋರ್ ಬಿಟ್ಟಿದಾರೆ ಆ ಹಾ ಏನ್ ಖುಷಿ ಆಗುತ್ತೆ ಗೊತ್ತಾ ಆ ಗ್ರಾಮ ಪಂಚಾಯತ್ ತಕೊಂಡ್ಬಂದಿದ ಮನಸ್ಸೆಲ್ಲ ಮನಸ್ಸೆಲ್ಲ ತಾಳ್ಮೆ ಒಂದು ರೀ ಈ ಕೊಲೆಗಾರರ ಪರವಾಗಿ ಯಾರನ್ನ ಮಾಡಿದ್ರು ಮನ್ಸಿಗೆ ಒಂದು ಕಿಕ್ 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 ಆ ಸಮ್ಮಂತನ್ಫಿಲಮ್ ಅಲ್ಲಿ ಚಿಕ್ಕ ಅಂತಾನೆ ಚಿಕ್ಕ ಕಿಕ್ ಕಿಕ್ ಅಂತ ಆ ಕಿಕ್ ನಮ್ಗೆ ಸಿಗ್ತಾ ಇದೆ ಬಟ್ ಇನ್ನು ಹೆಚ್ಚಿನ ಚಿಕ್ಕ ಬೇಕಾಗಿದೆ ಆ ಎಸ್ ಅವ್ರ ಇನ್ನೂ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ ಪುಕ್ಸಟೆ ನಮ್ಮಂಥವ್ರ ಮೇಲೆ ಐದು ಆ ಮಹೇಶ್ ನಮ್ಮ ಮೇಲೆ ನಮ್ಮ ಮೇಲೆ ಐದು ಪಂಚ ಗ್ಯಾರಂಟಿ ಸಿದ್ದರಾಮಯ್ಯ ಸರ್ಕಾರದ ಪಂಚ ಆರ್ ಆಯ್ತು ನಾನು ಕೂಡ ಹೈಕೋರ್ಟ್ ಮಾಡಿದ್ದೀನಿ ಅದು ಬೇರೆ ವಿಚಾರ ತಿಂಬ್ರೋಡಿ ಅವರಿಗೆ ಐ ತಿಂಕ್ ಗಡಿ ಭಾಗ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಗಡಿ ಪಾರ ಭಾಗ್ಯ ಹೋರಾಟ ಮಾಡೋರಿಗೆ ಗಡಿಪಾರ ಭಾಗ್ಯ ಯಾಕೆ ಲೇ ಲಡಾಖಲ್ಲೇ ಯಾಕೆ ಮೋದಿನೇ ಮಾಡಬೇಕು ಸಿದ್ದರಾಮಯ್ಯ ಸರ್ಕಾರದಲ್ಲೂ ಕೂಡ ಅತ್ಯಾಚಾರ ನಡೀತಾ ಇದೆ ಅಟ್ರಾಸಿಟೀಸ್ ಆನ್ ದ ಪೀಪಲ್ ಹು ರೇಸ್ ವಾಯ್ಸ್ ಅಹಿಂದ ಅಂತ ಹೇಳ್ಕೊಂಬಂದಾವೆ ಬಂದವೆ ಸಿದ್ದರಾಮಯ್ಯ ಏನ್ ಪ್ರಯೋಜನ ಗಿರೀಶ್ ಮೆನ್ ಅವ್ರ ಅನಿಕೇತ್ ಅನಿಕೇತ್ ಬಿ ಎಂ ಡಿ ಸಿ ಅಧ್ಯಕ್ಷ ಮಾಡಿ ಈಗ ಡೌನ್ ಗ್ರೇಡ್ ಒಳ್ಳೆ ವ್ಯಕ್ತಿಗಳಿಗೆ ಸ್ಥಾನಮಾನ ಈ ಬಿಜೆಪಿ ಸರ್ಕಾರದಲ್ಲಿ ಐ ಮೀನ್ ಸಾರಿ ಬಿಜೆಪಿನೇ ಅಂತ ಬಿಜೆಪಿ ಬೈದು ಬೈದು ಬರೀ ಬಿಜೆಪಿನೇ ಬರ್ತದೆ ಕಾಂಗ್ರೆಸ್ ಸರ್ಕಾರ ಮೂರು ವರ್ಷ ಆಡಳಿತ ಮಾಡ್ತಾರೆ ನಾನು ಬೈತಾರದಲ್ಲ ಬಿಜೆಪಿ ಅವರಿಗೆ ಇವನ್ ನಾನು ಕೂಡ ನೋಡಿ ಮೈಂಡಲ್ಲಿ ಹಿಂಗೆ ಕೂತ್ಕೊಂಡ್ಬಿಟ್ಟಿದೆ ಅದು ಇದು ಪುಷ್ಪಾದ್ ಏನು ನಮ್ಗೆ ಅಂತಂದ್ರೆ ಆ ಕಾಂಗ್ರೆಸ್ ಅವರು ಆ ಬಿ ಎಂ ಟಿ ಸಿ ಅಪಾಯಿಂಟ್ ಮಾಡಿ ಈಗ ಉಪಾಧ್ಯಕ್ಷ ರೇ ಡೌನ್ ರಿಡರ್ ಡಿಸ್ಟ್ರೆಸ್ ಕ್ಲಾಸ್ಗಳಿಗೆ ನೀವು ಏನು ಮಾಡಲ್ಲೇ ನೀವು ಪೊಲಿಟಿಕಲ್ ಲಾಬಿ ಈಸ್ ಅ ಗುಡ್ ಮ್ಯಾನ್ ನನಗೆ ತಿಳಿದ ಪ್ರಕಾರ ನಿಖ್ಯತೆ ಅನಿಕತೆ ನಿಖತೆ ರಾಜ ಇರೋದಲ್ಲ ಒಳ್ಳೆ ವ್ಯಕ್ತಿ ನೋಡಿ ಆತನನ್ನ ಅಧ್ಯಕ್ಷ ಕುಣಿಸಿ ಈಗ ಉಪಾಧ್ಯಕ್ಷ ಅಂತ ಯಾರ್ದು ಡಿ ಕೆ ಶಿವಕುಮಾರ್ ಲಾಬಿನ ಕೆ ಶಿವಕುಮಾರ್ ಲಾಭ ಬಂದ್ರೇನೆ ಬೆಂಗಳೂರು ಇನ್ಚಾರ್ಜ್ ಅಲ್ಲಿ ಇದೆಲ್ಲ ಡಿ ಕೆ ಶಿವಕುಮಾರ್ ಹುಚ್ಚಾಟ ನನ್ಗೆ ಗೊತ್ತಿದೆ ಡಿ ಕೆ ಶಿವಕುಮಾರ್ ಮೋಸ್ಟ್ಲಿ ನಿಮ್ಮ ಅವ್ನು ಚೆನ್ನಾಗಿಲ್ಲ ಮೋಸ್ಟ್ಲಿ ಅವನ ಹತ್ರ ಕಾಸ್ ಇಲ್ಲ ಅದಕ್ಕೋಸ್ಕರ ಅವನನ್ನ ಅಧ್ಯಕ್ಷ ಅಂದ್ರೆ ಉಪಾಧ್ಯಕ್ಷ ಏನೋ ಸೀನ್ ಕ್ರಿಯೇಟ್ ಮಾಡಕ್ ಹೋದ್ರು ಏನೋ ಸೀನ್ ಕ್ರಿಯೇಟ್ ಮಾಡಕ್ ಅವರು ನಾವು ನಾವು ಗೆಲ್ಲ ಏನೋ ತುಂಬಾ ವ್ಯಾಲ್ಯೂ ಕೊಡ್ತೀವಿ ಅಂತ ಬಟ್ ಜಾಸ್ತಿ ದಿನ ಇವ್ರದ್ದು ಕಾಂಗ್ರೆಸ್ ಅವ್ರದ್ದು ಹೆಂಗೆ ಅಂತಂದ್ರೆ ನಿಮ್ಮಪ್ಪ ಎಮ್ ಎಲ್ ಎ ಆಗ್ಬೇಕು ನಿಮ್ಮಪ್ಪ ಸಿದ್ಧರಾಮಯ್ಯನ ಮಗ ಎಮ್ ಎಲ್ ಸಿ ಆಗ್ಬೇಕು ಅಂದ್ರೆ ಸಿದ್ದರಾಮಯ್ಯ ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ ಉಪಾಧ್ಯಕ್ಷ ಮಾಡೋರಂತೆ ಎಂತ ಪುಟ್ಬಾತ್ ಕಾಂಗ್ರೆಸ್ ಅವ್ರು ಇರ್ಬೇಕು ನೀವು ಲೇ ಆ ದಿನೇಶ್ ಆಮೀನ್ ಮಟ್ಗೂ ಎಂ ಎಲ್ ಸಿ ಅಂತ ಎಲ್ಲಾ ಪ್ರಚಾರ ಮಾಡಿ ಅವ್ರನ್ನ ಕೈ ಬಿಟ್ರಿ ಏನು ಮಾನಗಡಿಗಳ ನೀವು ಕಾಂಗ್ರೆಸ್ ಅವರು ಬರೀ ನಿಮ್ ಕುಟುಂಬಗಳಿಗೆ ಹಂಚ್ಕೊಳ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಮಗ ಅವ್ರ ಮೊಮ್ಮಗ ಡಿಕೆ ಶಿವಕುಮಾರ್ ಅವ್ರ ತಮ್ಮ ಅವ್ರ ಮನೆ ನಾಯಿ ಅವ್ರ ಮನೆ ಕೋಳಿ ಎಲ್ಲಾ ಓಕೆ ಅಲ್ಲಿ ಈಶ್ವರ್ ಖಂಡ್ರೆ ಅವ್ರ ಮಗ ಲಕ್ಷ್ಮೀ ಬಳ್ಕರ್ ಅವ್ರ ಮಗ ಸತೀಶ್ ಜಾರಕಿಹೊಳಿ ಅವ್ರ ಮಗಳು ಮಲ್ಲಿಕಾರ್ಜುನ್ ಖುರ್ಗೆ ಅವ್ರ ಮಗ ಬರೀ ಕಾಂಗ್ರೆಸ್ ಅವರು ಇನ್ನೇನಿಲ್ಲ ಆಮೇಲೆ ಚಾಮರಾಜನಗರದಲ್ಲಿ ಮಾದೇವ್ ಪ್ರಸಾದ್ ಮಾದೇವಪ್ಪ ನ ಮಾದೇವಪ್ಪ ಅವ್ರ ಮಗ ಬರೀ ಕಾಂಗ್ರೆಸ್ ಇದು ರಾಮಲಿಂಗ ರೆಡ್ಡಿ ಅವ್ರ ಮಗಳು ಸೌಮ್ಯ ರೆಡ್ಡಿ ಕಾಂಗ್ರೆಸ್ ಅಲ್ಲಿ ನಿಮ್ಮ ಅಪ್ಪ ಅಮ್ಮ ಇರ್ಬೇಕು ಅವಾಗೆ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಇಲ್ಲ ಅಂದ್ರೆ ಬರೀ ಓಟ್ ಹಾಕು ಟ್ಯಾಕ್ಸ್ ಕೊಟ್ಟು ಲೂಟಿ ಮಾಡಿ ಇವ್ರು ಭಾಷಣ ಕೇಳಿ ಕಿತ್ತೋದ್ ಭಾಷಣ ಕೇಳೋ ಸಿದ್ದರಾಮಯ್ಯನವರಿಗೆ ಭಾಷಣ ಕೇಳಿಲ್ಲ ಅಂದ್ರೆ ಬೈತಾರೆ ಯಾವ ಸೀಮೆ ಸಿಎಂ ರೀ ಇವರು ಯಾವ ಸೀಮೆ ಸಿಎಂ ರೀ ಸಿದ್ದರಾಮಯ್ಯನವ್ರೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ನಿಮ್ಗೆ ಒಬ್ಬರಿಗೆ ಅಲ್ಲ ರೀ ಫ್ರೀಡಮ್ ಆಫ್ ಅಕ್ಸೆಪ್ಟೆನ್ಸ್ ನಮಗಿದೆ ಆರ್ಟಿಕಲ್ ಇಪ್ಪತ್ತೊಂದು ಹೋದ್ರೆ ನೀವು ಹೋದ್ರೆ ಇಪ್ಪತ್ತೊಂದು ಆರ್ಟಿಕಲ್ ಹತ್ತೊಂಬತ್ತು ಹೋದ್ರೆ ಯಾಕ್ರಿ ಓದಲ್ಲ ನೀವು ರೇ ಸಿದ್ದರಾಮಯ್ಯನವ್ರೆ ನಿಮ್ ಭಾಷಣ ನಾವ್ ಯಾಕ್ರಿ ಕೇಳಬೇಕು ಜನ ಎದ್ದು ಹೋಗ್ಬಿಟ್ರೆ ಐ ಕೂತ್ಕೊಳ್ರಿ ಅರ್ಧ ಗಂಟೆ ಕೊಡ್ತೀರ ಯಾಕ್ರಿಗೆ ಕುತ್ಕೊಬೇಕು ಏನ್ ಬಿಟ್ಟಿ ಭಾಗ್ಯ ಕೊಟ್ಟಿದ್ದೀರಿ ಅಂತನ ನಮ್ ಟ್ಯಾಕ್ಸ್ ಅದಂಗ್ರಿ ಹೇಳ್ತೀರಾ ರೀ ಸಿದ್ದರಾಮಯ್ಯ ಕೂತ್ಕೊಂಡು ನಿಮ್ಮ ಭಾಷಣ ಕಿತ್ತೋದ್ ಭಾಷಣ ಕೇಳಿ ಅಂತ ನಮ್ಗೆ ಇಷ್ಟ ಆದ್ರೆ ಕೇಳ್ತೀವಿ ಅಲ್ಲೊಂದು ಕಿತ್ತೋದ್ ಭಾಷಣ ಚಾಯ್ ಕೆ ಸಾತ್ ಏನೋ ಮನ್ ಕಿ ಬಾತ್ ಅಂತೆ ಅವನೊಬ್ಬ ರೋಗಗ್ರಸ್ತ ಇಲ್ಲಿ ಇಲ್ಲೊಬ್ರು ಬರೀ ಭಾಷಣ ಮಾಡದೇ ಆಯ್ತು ಕೆಲ್ಸಾನೇ ಮಾಡಲ್ಲ ನೀವ್ ಯಾವನೋ ಏ ನೀವ್ ಸಿ ಎಂ ಆಗ್ಬಿಟ್ರೆ ಅವನ್ ಪ್ರೈಮ್ ಮಿನಿಸ್ಟರ್ ಆಗ್ಬಿಟ್ರೆ ಮನ್ ಕಿ ಬಾತ್ ಕೇಳ್ಬೇಕ ನಮ್ಗೆ ಇಷ್ಟ ಅಲ್ಲ ಕೇಳಲ್ಲ ನಿಮ್ ಭಾಷಣನೂ ಕೇಳಲ್ಲ ಏನ್ ಇವಾಗ ಕೆಲ್ಸ ಮಾಡಕ್ ಕೊಟ್ರೆ ಅದು ಭಾಷಣ ಮಾಡಕ್ಕಲ್ಲ ನಿಮ್ಮ ಭಾಷಣನ ಎಲೆಕ್ಷನ್ ಮುಂಚೆ ಕೇಳ್ತೀವಿ ಅದು ಇಷ್ಟ ಆದ್ರೆ ಕೆಲ್ಸ ಮಾಡಕ್ ಕಾಡಿದ್ರೆ ಏನೇನೋ ಮಾಡಿದ್ರೆ ಅವ್ನು ಯಾರನ್ನ ಇವನನ್ನ ಆ ಅಧ್ಯಕ್ಷನೆಲ್ಲ ಕಿತ್ತಬಿಟ್ಟಿದ್ರ ಆ ಬಿ ಎಂ ಟಿ ಸಿ ನಲ್ಲಿ ನಿಮ್ಮ ಯೋಗ್ಯತೆನೇ ಇಷ್ಟು ಒಳ್ಳೆಯವರಿಗೆ ಸ್ಥಾನಮಾನ ಇಲ್ಲ ಬೆಂಗ್ಳೂರು ತರ್ಡ್ ವರ್ಸ್ಟ್ ಸಿಟಿ ತರ್ಡ್ ವರ್ಸ್ಟ್ ಇಲ್ಲಿ ಯಾರ ತಮಟೆ ಹೊಡಿತವ್ರ ಮುಸ್ಲಿನ್ ಒಂದು ನಿಮಿಷ ಬೆಂಗ್ಳೂರು ತರ್ಡ್ ವರ್ಸ್ಟ್ ಸಿಟಿ ಇನ್ ದ ವರ್ಲ್ಡ್ ಜನ ಮತ್ತೆ ಜನ ಮತ್ತೆ ಜನ ಮತ್ತೆ ಕಂಪನಿಗಳು ಬೆಂಗ್ಳೂರ್ ಬಿಟ್ಟು ಹೋಗ್ತಾವ್ರೆ ಅವ್ನ್ ಯಾರೋ ಹಾಕಿದ ಖಾನ್ ಕಾಣಂತೆ ಬಿಟ್ಟೋಗ ನಿಮ್ಮ ಅಪ್ಪಂದಲೇ ಕೆಂಪೇಗೌಡ ಈ ಈ ಹಲ್ಕಟ್ಟು ಉಸರು ಹಳ್ಳಿಗಳು ಮಾರಾಟ ಮಾಡ್ತಾರೆ ಏಳು ಸಾವಿರ ಟನ್ ಕಸ ಬೆಂಗಳೂರು ಗಬ್ಬೆದ್ದು ಹೋಗಿದೆ ಬೆಂಗಳೂರು ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಮನೆ ಹತ್ರ ಮಾತ್ರ ಚೆನ್ನಾಗಿ ಮಾಡ್ಕೊಂಡು ಓಡಾಡೋದು ಹೆಲಿಕಾಪ್ಟರ್ ಓಡಾಡೋದು ಬೆಂಜು ಬಿ ಎಂ ಡಬ್ಲ್ಯೂ ಕಾನ್ವಾಯ್ ಎಲ್ಲ ಮನೇಲಿ ಫುಲ್ ಎಲ್ಲ ಟೀಕ್ ವುಡ್ ಲಕ್ಷುರಿ ಲೆವೆಲ್ ಹೋಗೋದೆಲ್ಲ ದೊಡ್ಡ ದೊಡ್ಡ ಡೀಲ್ ಬೆಂಗಳೂರು ಮಾತ್ರ ಬೆಂಗಳೂರು ಇನ್ಚಾರ್ಜ್ ಆಗಿರೋ ಡಿ ಕೆ ಶಿವಕುಮಾರ್ ಕೇಳಬೇಕು ಬೆಂಗಳೂರು ಇಸ್ ದ ವರ್ಸ್ಟ್ ಸಿಟಿ ಅಂತ ಸರ್ವೆ ಆಗಿದೆ ಯಾವ ಮುಖ ಇಟ್ಕೊಂಡು ಬೆಂಗಳೂರು ಇನ್ಚಾರ್ಜ್ ತಗೊಂಡಿದ್ಯಾ ರಾಜೀನಾಮೆ ಕೊಟ್ಟು ಹೋಗ್ರು ಯಾವ ಮೇಂಟೈನ್ ಮಾಡ್ತಾನೆ ಡಿ ಕೆ ಶಿವಕುಮಾರ್ ಬೆಂಗಳೂರು ಇಸ್ ದ ವರ್ಸ್ಟ್ ಸಿಟಿ ಏಳು ಸಾವಿರ ಟನ್ ಕಸ ಬರೀ ಗುಂಡಿ ತುಂಬಾ ಗುಂಡಿ ತುಂಬಾ ರಸ್ತೆಗಳು ರಸ್ತೆ ತುಂಬಾ ಗುಂಡಿ ಅಲ್ಲ ಬರೀ ಗುಂಡಿ ತುಂಬಾ ರಸ್ತೆಗಳು ಡಿ ಕೆ ಶಿವಕುಮಾರ್ ಎಲ್ಲ ಏನ್ರೇ ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ ರಾಜೀನಾಮೆ ಹಾಕ್ರಿ ಕೊಡಲ್ಲ ನೀವು ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅವರು ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಯಾಕ್ರಿ ಬೆಂಗಳೂರನ್ನ ಗುಂಡಿ ಮಾಡಿಟ್ಟಿದಿರಲ್ಲ ರೀ ಡಿ ಕೆ ಶಿವಕುಮಾರ್ ಯಾರ್ಯಾರು ಕಮಿಷನ್ ಹೋಗ್ತಾ ಇದೆ ಡಿ ಕೆ ಶಿವಕುಮಾರ್ ನಿಮ್ ಮೇಲೆ ಕಂಪ್ಲೇಂಟ್ ಇದೆ ಸತೀಶ್ ಜಾರ್ಜಿ ಮೇಲೆ ಕಂಪ್ಲೇಂಟ್ ಇದೆ ನಿಮ್ಗೆ ಏನು ಇಲ್ಲ ಬಿಡಿ ನಿಮಗೆ ಕಂಪ್ಲೇಂಟ್ ಕೊಟ್ರ ಕೊಡ್ಲಿ ಬಿಡು ಏನ್ ಇವಾಗ ನಾನ್ ಕಬೀಸ್ ಸಿಬ್ಬಲ್ ಇಕ್ಕೊಂಡ್ ಫೈಟ್ ಮಾಡ್ಸ್ಕೊತೀನಿ ಹಿಕ್ಕೊಪ್ಪ ನಮ್ ದುಡ್ಡು ಇಕ್ಕೊಂಡ್ ಫೈಟ್ ಮಾಡ್ಸ್ಕೋ ಬೆಂಗ್ಳೂರ್ ಹಂಗೆ ಹಾಳಾಗ ಹೋಗ್ಲಿ ಕಂಪನಿಗಳೆಲ್ಲ ಬಿಟ್ಟು ಜನ ಬಿಟ್ಟು ಈ ಗೊಬ್ಬಡಿ ತರ ಬೆಂಗ್ಳೂರನ್ನ ಇನ್ಚಾರ್ಜ್ ಈ ಮಿನಿಸ್ಟ್ರು ಏನ್ ಹೇಳ್ಬೇಕು ಈತನ ಮೇಲೆ ಕಂಪ್ಲೇಂಟ್ ಐತೆ ನೋ ಆಕ್ಷನ್ ಓಹೋ ನಾವೇನಾರ ವಿಡಿಯೋದಲ್ಲಿ ಮಾತಾಡ್ಬಿಟ್ರೆ ಒಂದ್ ಎಫ್ಐಆರ್ ಹಾಕ ಮನೆ ನುಗ್ಗರ ಅವ್ನ ಯಾವನ ಮುತ್ತು ಆ ಬೆಳಗ್ಗೆ ಆ ಕೊಡಗಡೆ ಇನ್ಸ್ಪೆಕ್ಟರ್ ಅವನೊಬ್ಬ ಕೆಲ್ ಕೆಲ್ಸಕ್ ಬಾರ್ದವನು ವಿಶ್ವನಾಥ್ ಶಿಷ್ಯ ಅಂತ ಅವನು ವಿಶ್ವನಾಥ್ ಖುಷಿ ಪಡಕೋಸ್ಕರ ನಮ್ಮ ಮೇಲೆ ಎಫ್ ಐ ಆರ್ ಹಾಕ್ಬಿಟ್ಟು ನಮ್ಮ ಮನೆ ನುಗ್ಗವನೇ ಅವ್ನ ಕೊಡಗಡೆ ಇನ್ಸ್ಪೆಕ್ಟರ್ ಬಾನ ಮರ್ಯಾದೆ ಏನಿಲ್ಲ ನಿಮ್ಗೆ ಬರೀ ಭ್ರಷ್ಟರು ಆ ಬೆಂಗಳೂರಲ್ಲಿ ಆ ದಯಾನಂದ್ ಸಸ್ಪೆಂಡ್ ಆದ ಐದ್ ಜನ ಸಸ್ಪೆಂಡ್ ಆದ್ರು ಅವನ ಯಾರ ಸೂರ್ಯನಗರದ ಎಂಡ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ ದೊಡ್ಡ ಕಳ್ಳ ದೊಡ್ಡ ಡಟಾಯತ ಇನ್ಸ್ಪೆಕ್ಟರ್ ಚಾಮರಾಜಪೇಟೆ ಜಮೀರ್ ಕಾನ್ಸ್ಟಿಟನ್ಸಿಲಿ ಡ್ರಗ್ಸ್ ಮಾಡ್ತಾನೆ ಹನ್ನೊಂದ್ ಜನ ಸಸ್ಪೆಂಡ್ ಆಹಾ ಎಂತ ಮಾನ್ಗೇಡಿಗಳು ಪೊಲೀಸರು ವರ್ಷ ಡಿಪಾರ್ಟ್ಮೆಂಟ್ ಅಂದ್ರೆ ಪೊಲೀಸರು ಕರ್ನಾಟಕದಲ್ಲಿ ವಸ್ಟ್ ಪೊಲೀಸ್ ಡಿಪಾಲ್ ವಸ್ಟ್ ಇರೋರು ಅಂತಂದ್ರೆ ಬೆಂಗಳೂರಿನ ಕಳ್ಳರು ಪೊಲೀಸರು ಮೋಸ್ಟ್ ಆಫ್ ದ ಮಾರ್ಕ್ ಕಳ್ಳರು ಡಕಾಯ್ತರು ಕ್ರಿಮಿನಲ್ಸ್ ಲೂಟಿ ಕೋರ್ ಚೀಟರ್ಸ್ ಎಲ್ಲರೂ ಅಲ್ಲ ನೈಂಟಿ ಪರ್ಸೆಂಟ್ ಅವರೇ ನನ್ಗೆ ಹೇಳಕ್ ಏನು ಸಮಸ್ಯೆ ಇಲ್ಲ ಅದಾಯ್ತಾ ಆಮೇಲೆ ನೆನೆ ಮೈಸೂರಿಗೆ ಹೋಗಿದೆ ಮೈಸೂರು ವಿಷಯನೇ ಮಾಡ್ತೋಗ್ಬಿಟ್ಟೆ ಮೈಸೂರು ಯೂನಿವರ್ಸಿಟಿ ಪಾಠ ಮಾಡೋ ವ್ಯಕ್ತಿಗಳಿಲ್ಲ ಲೆಕ್ಕೇ ಯೂನಿವರ್ಸಿಟಿ ಐತೆ ಅವ್ ನೋಡಿ ಯಾರ ತಮ್ಟೆ ಹೊಡೆದ್ ಎಷ್ಟು ಹಿಂಸೆ ಕೊಡ್ತಾರೆ ಗುರು ಆಚೆ ಕಡೆ ಏನೋ ದೇವ್ರುಗಳಂತೆ ನೋಡ್ರಿ ಬೆಳಗ್ಗೆ ಅದು ಓದಂಗೂ ಇಲ್ಲ ಮಾಹಿತಿನ ಕೊಡಂಗೂ ಇಲ್ಲ ಬರೀ ಇವರು ಬೀದಿಗಳಲ್ಲಿ ಏನ್ ಏನ್ ಮಾಡಿದ್ರು ಅದಕ್ಕೆ ನಾವು ಉತ್ತೇಜನ ಕೊಡಬೇಕು ಓದಕ್ಕೆ ಬರಕ್ಕೆ ಇವರು ಉತ್ತೇಜನ ಕೊಡಲ್ಲ ಮೈಸೂರು ಯೂನಿವರ್ಸಿಟಿನಲ್ಲಿ ಹೋಗಿದ್ದೆ ಮೈಸೂರು ಜಗಮಗಿಸುತ್ತಿತ್ತು ಆದರೆ ಆದರೆ ಮೈಸೂರು ಯೂನಿವರ್ಸಿಟಿ ಪಾಡ್ ಹೆಂಗಿದೆ ಅಂತಂದ್ರೆ ಅಲ್ಲಿ ಹುಡುಗರು ಅಲ್ಲಿ ಅಲ್ಲಿ ನಾನು ಪಿ ಎಚ್ ಡಿ ಅಡ್ಮಿಷನ್ಗೆ ಅಂತ ಕೇಳಕ್ಕೆ ಅಂತ ಹೋಗಿದ್ವಿ ಅಲ್ಲಿ ಪಿ ಎಚ್ ಡಿ ಅಡ್ಮಿಷನ್ಗೆ ನ್ಯಾಷನಲ್ ಎಂಟ್ರೆನ್ಸ್ ಟೆಸ್ಟ್ ಬರೀಬೇಕಂತ ನೋಡಿ ಕುಲಪತಿ ಪವರ್ಗಳನ್ನ ಗಳನ್ನು ಐ ಎ ಎಸ್ ಆಫೀಸರ್ ಕಂಟ್ರೋಲ್ ಮಾಡ್ತಾರೆ ಆಮೇಲೆ ಕರ್ನಾಟಕ ಸ್ಟೇಟ್ ಅಲ್ಲಿ ಪಿ ಎಚ್ ಡಿ ಒಂದು ಅಡ್ಮಿಷನ್ ಮಾಡೋ ಏನೋ ಎಂಟ್ರೆನ್ಸ್ ಟೆಸ್ಟ್ ಅಂತೆ ಆಯ್ತು ಗುರು ಎಷ್ಟೋ ಜನ ಬ್ಲಾಕ್ ವೆಬ್ ಅಲ್ಲಿ ಕ್ವಶನ್ ಪೇಪರ್ ಗಳು ತಗೊಂಡು ಬರ್ಕೊಂಡು ಪಿ ಎಚ್ ಡಿ ಮಾಡ್ಕೊಂತಾರೆ ಅಲ್ಲ ನಿಮ್ ಯೋಗ್ಯತೆಗೆ ಆ ಪಿ ಎಚ್ ಡಿ ನಾಳೆ ಮಾಡಿಟ್ಟಿದೀರ ಆ ಮೈಸೂರು ಯೂನಿವರ್ಸಿಟಿ ಪಾಠ ಹೇಳ ಕೂಡ ಜನ ಇಲ್ಲ ಎಲ್ಲಾ ಶಾರ್ಟೇಜ್ ಇದೆ ಅಂತೆ ಆ ಏ ತಿಮ್ಮ ಏ ಮೈಸೂರು ಪ್ರತಾಪ್ ತಿಮ್ಮ ಸಿಂಹ ಸಾರಿ ತಿಮ್ಮ ಸಾರಿ ತಿಮ್ಮ ಸಿಂಹ ಸಿಂಹನ ಹುಲಿ ಏನೋ ಒಂದು ಆಯ್ತು ಪ್ರತಾಪ್ ಸಿಂಹ ಆಯ್ತು ಸಿಂಹನವ್ನು ಅವನು ನಾವು ಗೊತ್ತಿಲ್ಲ ಏನೋ ಹುಲಿ ಸಿಂಹ ಆಯ್ತು ಪ್ರಾಣಿ ಓಕೆ ಏನೋ ಒಂದು ಅಲ್ಲೋ ಮಾತಿದ್ರೆ ಧರ್ಮ ಧರ್ಮ ಅಂತ ಬೆಳಗ್ಗೆ ಬರ್ತಿಯಲ್ಲ ಅಲ್ಲೇ ಬಿದ್ದಿದ್ಯಲ್ಲ ನಾಲ್ ಲೈ ಲೈ ಪ್ರತಾಪ್ ಸಿಂಹ ಒಕ್ಕಲಿಗ ಅಂತ ಬೇರೆ ಹೇಳ್ಕೊಂತೀಯಾ ಬೆಳಗ್ಗೆ ಇದ್ರೆ ಆ ಕಾಂಗ್ರೆಸ್ ಅವ್ರ ಜೊತೆ ಬರೀ ಕಿತ್ತಾಡದೆ ಕೆಲಸ ಆ ಮೈಸೂರು ಯೂನಿವರ್ಸಿಟಿಯಲ್ಲಿ ಟೀಚಿಂಗ್ ಫ್ಯಾಕಲ್ಟಿ ಇಲ್ವಲ್ಲ ನಿನಗೆ ಕಣ್ಣಿಗೆ ಬೀಳಲ್ವಾ ಲೇ ಪ್ರತಾಪ್ ತಿಮ್ಮ ಸಿಂಹನ ತಿಮ್ಮನ ಏನೋ ಗೊತ್ತಿಲ್ಲ ಗುರು ದಿನ ಒಂದು ಪ್ರಾಣಿ ಪ್ರಾಣಿ ಹೆಸರು ನನಗೆ ಸರ್ನೇಮ್ ಗೊತ್ತಿಲ್ಲ ಪ್ರತಾಪ್ ತಿಮ್ಮ ಅಂತನೆ ಕರೆಯದ್ ನಾನು ಅಲೋ ಲೈ ಆ ಮೈಸೂರು ಯೂನಿವರ್ಸಿಟಿನಲ್ಲಿ ಟೀಚಿಂಗ್ ಸ್ಟಾಫ್ ಇಲ್ಲ ನಾಚಿಕೆ ಮಾನ ಮರಿದಿಲ್ವಾ ನಿನ್ಗೆ ಆ ಸಿದ್ದರಾಮಯ್ಯನು ಕೂಡ ಮೈಸೂರು ಆ ದಸರಾಗ ಅಷ್ಟು ಅಲಂಕಾರ ಮಾಡಿ ಖರ್ಚು ಮಾಡಿದಿರಲ್ಲ ಆ ಮೈಸೂರು ಯೂನಿವರ್ಸಿಟಿಯಲ್ಲಿ ಓದೋ ಹುಡುಗರಿಗೆ ಟೀಚಿಂಗ್ ಫ್ಯಾಕಲ್ಟಿ ಇಲ್ಲ ಗೆಸ್ಟ್ ಫ್ಯಾಕಲ್ಟಿ ಇಲ್ಲ ಫೆಸಿಲಿಟೇಷನ್ ಇಲ್ಲ ಆ ಒಂದು ಮೈಸೂರು ಯೂನಿವರ್ಸಿಟಿಗೆ ಆ ಕುಲಪತಿ ಆಗಿದ್ದವರು ನಮ್ಮ ರಾಷ್ಟ್ರ ಕವಿ ಕುವೆಂಪು ಅವರು ಆ ಯೂನಿವರ್ಸಿಟಿ ಮಾಡಿಟ್ಟಿದ್ರಲ್ಲಿ ಬೇವರ್ಸಿಗಳ ಟೀಚಿಂಗ್ ಫ್ಯಾಕಲ್ಟಿ ಇಲ್ಲ ಒಂದು ಆ ಘನತೆ ಗೌರವ ಇಲ್ಲ ಒನ್ ಆಫ್ ದ ಬೆಸ್ಟ್ ಯೂನಿವರ್ಸಿಟಿ ಇನ್ ಇಂಡಿಯಾ ಏನೋ ಮೈಸೂರು ಯೂನಿವರ್ಸಿಟಿ ಪಾಠ ಹೇಳ್ಕೊಡಕ್ಕೆ ಮೇಸ್ಟ್ ಇಲ್ವಲ್ಲ ಲೇ ಗೈಡ್ಗಳಿಲ್ಲ ಅಲ್ಲಿ ಪಿ ಎಚ್ ಡಿ ಪ್ರೋಗ್ರಾಮ್ ಗೆ ಫೆಸಿಲಿಟೇಷನ್ ಇಲ್ಲ ರಿಸರ್ಚ್ ಪ್ರೋಗ್ರಾಮ್ಗೆ ಬೇಕಾದಂತಹ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಒಂದು ನೆಟ್ ಒಂದು ಫೆಸಿಲಿಟಿ ಇಲ್ಲ ವಿ ಸಿ ಆಫೀಸ್ ಹೋಗಿದ್ದೀನಿ ಯಾರೋ ಯಾರ್ದೋ ಕ್ಲರ್ಕ್ ಆಫೀಸ್ ಐತೆ ವಿ ಸಿ ಆಫೀಸು ಆ ಮಟ್ಟಕ್ಕಿದೆ ಅಲ್ಲ ಎಜುಕೇಶನ್ಗೆ ಇವ್ರು ಯಾರು ಇಂಪಾರ್ಟೆನ್ಸ್ ಕೊಡಲ್ಲ ಇವರುಗಳಿಗೆ ರಾಜಕೀಯ ಮಾಡಬೇಕು ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡಬೇಕು ದೇವ್ರ ಹೆಸರಲ್ಲಿ ರಾಜಕೀಯ ಮಾಡಬೇಕು ದೇವಸ್ಥಾನದಲ್ಲಿ ಹೆಸರು ರಾಜಕೀಯ ಮಾಡಬೇಕು ಮಸೀದಿ ಹೆಸರಲ್ಲಿ ರಾಜಕೀಯ ಮಾಡಬೇಕು ಮೆರವಣಿಗೆ ಹೆಸಲ್ಲಿ ರಾಜಕೀಯ ಮಾಡಬೇಕು ಜಾತ್ರೆ ಹೆಸಲ್ಲಿ ರಾಜಕೀಯ ಮಾಡಬೇಕು ಎಜುಕೇಶನ್ ಆ ಇಡೀ ದಸರಾ ಇಡೀ ಮೈಸೂರು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು ಆದ್ರೆ ಮೈಸೂರು ಹೋದ್ರೆ ಅಲ್ಲಿ ಪಾಠ ಮಾಡಕ್ಕೆ ಮೇಸ್ಟ್ ಇಲ್ಲ ಲೆಕ್ಚರ್ಗಳಿಲ್ಲ ಅಪಾಯಿಂಟ್ ಮಾಡಿಲ್ಲ ಅಲ್ಲಿ ರಿಸರ್ಚ್ ಮಾಡೋರ್ಗೆ ಫೆಸಿಲಿಟೇಷನ್ ಇಲ್ಲ ಬೇಕಾದಂತ ಸೌಲಭ್ಯಗಳಿಲ್ಲ ಎಂತ ಮಾನ್ಗೇಡಿಗಳಲ್ಲ ಕರ್ನಾಟಕ ರಾಜ್ಯದ ಸಿ ಎಂ ಮೈಸೂರಿಂದ ಬಂದವರು ಆ ಮೈಸೂರು ಯೂನಿವರ್ಸಿಟಿ ಗತಿ ಹೆಂಗಿದೆ ಗೊತ್ತಾ ನಾಯಿಗಳು ಕಿತ್ಕೊಂಡ್ ತಿಂದಂಗೈತೆ ಆ ಒಂದು ಯೂನಿವರ್ಸಿಟಿಗೆ ನನಗೆ ನನ್ನನೆ ಗೊತ್ತಾಗಿದ್ದು ದ ಫೌಂಡರ್ ಇಸ್ ಎ ಭಾರತ ರತ್ನ ದ ಏನೋ ಮೂರು ಜನ ಭಾರತ ರತ್ನ ಸ್ಟೂಡೆಂಟ್ ಫೌಂಡರ್ ಅಂಡ್ ಆಲ್ಸೋ ವಿ ಸಿ ಮೂರು ಜನ ಭಾರತ ರತ್ನ ಅಂತೆ ಅಲ್ರಿ ಅಂತ ಭಾಗ್ಯ ಭಾಗ್ಯನಿದ ಆತದಂತ ಮೈಸೂರು ಯೂನಿವರ್ಸಿಟಿಗೆ ಬಂದಿರೋ ಗತಿ ಈ ಮಾನಗೇಡಿ ರಾಜಕಾರಣಿಗಳು ಬೆಳಗ್ಗೆ ಎದ್ರೆ ಬರೀ ಜಾತಿ ಧರ್ಮದ ಹೆಸರಲ್ಲಿ ಕಿತ್ತಾಡ್ಸತಾ ಆಯ್ತಾ ಅವನು ಪ್ರತಾಪ್ ಸಿಂಹ ಹುಲಿ ಎಂಗು ಕತ್ತೆ ಏನೋ ಒಂದ್ ಹೆಸರು ಸರ್ನೇಮ ಏನೋ ಒಂದು ಒಂದು ಓಕೆ ಅಲ್ಲ ಅಲ್ಲ ಲೈ ಪ್ರತಾಪ್ ತಿಮ್ಮ ತಂದ್ರೆ ದೇವಸ್ಥಾನದ ಹೆಸರಲ್ಲಿ ಗಲಾಟೆಗಳು ಮಾಡಿಸಿದ ಬೆಳಗ್ಗೆ ಎದ್ರೆ ಆ ಮೈಸೂರು ಯೂನಿವರ್ಸಿಟಿ ಗಬ್ಬೆದೋಗಿದ್ಯಲ್ವಾ ಅಲ್ಲಿ ಟೀಚಿಂಗ್ ಫೆಸಿಲಿಟಿ ಇಲ್ಲ ಲೇ ತಿಮ್ಮ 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 ಯಾಕೋ ಕೇಳಲ್ಲ ನೀನು ಹುಡುಗರಿಗೆ ಹೋದ ಹುಡುಗರು ಎಲ್ಲ ಹೋದ ಹುಡುಗರು ಕರ್ಕೊಂಡ್ ಬೀದಿಲ್ ಬಿಟ್ಟು ಗಲಾಟೆ ಮಾಡಿಸಿ ಅವ್ರ ಮೇಲೆ ಎಫ್ ಐಆರ್ ಹಾಕಿ ಅವ್ರನ್ನ ಜೈಲಿಗೆ ಕಳಿಸಿ ಅವ್ರು ನಿಮ್ ದುಬ್ಬಕ್ಕೆ ಸೇರಿಸ್ಕೊಂಡು ಸರ್ಕಾರಿ ನೌಕರಿ ಇಲ್ಲ ಅವ್ರ ಮನೇಲಿ ಊಟ ಹಾಕಲ್ಲ ಮನೆ ಮಗ ಆಗಲ್ಲ ಬೀದಿ ಹಣ ಮಾಡಿ ಬಿಸಾಕ್ ಬಿಟ್ರೆ ನಿಮ್ಮ ರಾಜಕೀಯ ಮುಗ್ದೋಯ್ತು ಅಂತ ಕಿತ್ತೋಗಿ ರಾಜಕೀಯ ಮಾಡ್ಬೇಕೇನ್ರ ನೀವೆಲ್ಲ ಏನೇ ಅಂತಾರೆ ಧರ್ಮಸ್ಥಳದಲ್ಲಿ ಗ್ರಾಮ ಪಂಚಾಯತಿ ಅವ್ರನ್ನ ಎತ್ತಕೊಂಬಂದು ಏನೋ ಎನ್ಕ್ವೈರಿ ಮಾಡ್ತಾವ್ರಂತೆ ಮಹೇಶ್ ತಿಮ್ಮರಡಿಯವರು ಹೈಕೋರ್ಟ್ಗೆ ಏನೋ ಮೂವ್ ಮಾಡಿದಾರಂತೆ ಏನೇ ದಿಸ್ ಇಸ್ತು ಎಸ್ ಐ ಟಿ ಬಗ್ಗೆ ನನಗೇನು ಅಂತ ಏನು ಒಪ್ ಸಿಂದು ಓಪಿದೆ ಅವ್ರೇನಾದ್ರೂ ದೋಸೆ ತಿರುವುಕದ್ರೆ ಎಸ್ ಐ ಟಿ ಅವರು ಅದೇನೇ ಆಗಿರ್ಲಿ ಸುಪ್ರೀಂ ಕೋರ್ಟ್ ಕಾಲ್ ಬಿದ್ದಾದರೂ ನಾನು ಅವ್ರು ಮಂಪರ್ ಪರೀಕ್ಷೆ ಮಾಡ್ತೀನಿ ಈಜೆ ಎತ್ಕೊಂಬತ್ತೀನಿ ನಾನು ಅವರು ಮುಚ್ಚಲಿ ಅಂತ ಕಾಯ್ತಾ ಇದ್ದೀನಿ ಎಸ್ ಐ ಟಿ ಮುಚ್ಚಲಿ ಅಂತ ಕಾಯ್ತಾ ಇದ್ದೀನಿ ಮುಚ್ಚಿದ್ರೆ ಇದೆ ಮಾರಿ ಹಬ್ಬ ಕಾನೂನು ರೀತಿನಲ್ಲಿ ನಿಮ್ಗೆ ಹಬ್ಬ ತೋರಿಸ್ತೀನಿ ಎಸ್ ಐ ಟಿ ಅವರ ನಿಮ್ಮ ಎಂಟೈರ್ ಗೋಲ್ ಮಾಲ್ ಇಡೀ ಸರ್ವಿಸ್ ಅಲ್ಲಿ ಏನಾಗಿದೆ ಅದು ನಿಮ್ಗೆ ನಿಮ್ಮ ಗಾನ ಒಮೆಟ್ ಮಾಡಿಸಿಲ್ಲ ನನ್ನ ಹೆಸರು ಅಡ್ವೊಕೇಟ್ ಜಗದೀಶ್ ಅಲ್ಲಿ ಆಟಾಡಿ ಆಟಾಡಿ ಡಿ ಕೆ ಶಿವಕುಮಾರ್ ನಾನು ಕೂಡ ಒಂದು ರೀತಿ ಪುಷ್ಪಾನೇ ಓಕೆ ಅಲ್ಲಿ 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 ರೀಲ್ ಪುಷ್ಪ ಇದು ನಿಜವಾದ ಪುಷ್ಪ ಓಕೆ ಪುಷ್ಪ ಅಂದ್ರೆ ಗೊತ್ತಾ ಒಂಥರ ರಾಬಿನ್ ಒಡ್ ಇದ್ದಂಗೆ ಓಕೆ ಕಿತ್ಕ ಏನೋ ಶ್ರೀಮಂತರ ಕಿತ್ಕ ಬಡವರ್ ಗಂಚು ಇದೆ ನಮ್ಮ ಕೆಲಸ ಓಕೆ ನ್ಯಾಯನೂ ಅಷ್ಟೇ ಶ್ರೀಮಂತರ ಪರವಾಗಿರೋ ನ್ಯಾಯನ ಕಿತ್ತಿ ಬಡವರಿಗೆ ಹಂಚಿಸ್ತೀನಿ ನಾನು ಓಕೆ ದ ಡೇ ಐ ಬಿಕಮ್ ಸಿಎಂ ಹಣೆ ಬರದಲ್ಲಿ ನಾನೇನು ಸಿ ಎಂ ಆದ್ರೆ ಇಡೀ ಚರಿತ್ರೆ ಚೇಂಜ್ ಮಾಡಿಬಿಡ್ತೀನಿ ಇವರ ಚರಿತ್ರೆ ಚೇಂಜ್ ವಿಲ್ ಅಮೆಂಡ್ ಅಲ್ಲೋ ಭ್ರಷ್ಟಾಚಾರ ಮಾಡೋರಿಗೆ ಡೆಪಾಸಿಟ್ ಮಾಡಕ್ಕೆ ಒಂದು ತಿಂಗಳು ಟೈಮ್ ಕೊಡ್ತೀನಿ ಇಲ್ಲ ಅಂತಂದ್ರೆ ಅವ್ರನ್ನ ಅವ್ರನ್ನ ಒಂದು ತಿಂಗಳು ಫಾಸ್ಟ್ ಟ್ರ್ಯಾಕ್ ಓಟಲ್ ಶಿಕ್ಷೆ ಕೊಡಿಸಿ ಲಾ ಕಾನೂನ್ ಅಮೆಂಡ್ಮೆಂಟ್ ತಗೊಂಬಂದು ಬೀದಿನಲ್ಲಿ ನೇಣಾಕ್ಬೇಕು ಅಂತ ನನ್ ಆಸೆ ಈ ನೆತಾಡ್ತಾ ಇರಬೇಕು ಆ ಏನು ಅದೊಂದು ವಿಷ್ಣುವರ್ಧನ್ ಫಿಲಮ್ ಇದೆ ಟಾಗೋರ್ ತೆಲುಗುನಲ್ಲಿ ಒಂದು ಫಿಲಂ ಇದೆ ಟಾಗೋರ್ ಅಂತ ಅವನಂಗೆ ಹಾಕೋದು ನಾನು ಆ ಫಿಲಂ ನೋಡಿದೆ ತುಂಬಾ ಕಿಕ್ ಬಂತು ವಿಷ್ಣು ಸೇನೆ ಅಂತ ವಿಷ್ಣುವರ್ಧನ್ ಕೊಟ್ಟಿದ್ರು ಆ ಫಿಲಂ ನೋಡಿದೆ ಬಾಡಿ ಕಿಕ್ ಬಂತು ತುಂಬಾ ಚೆನ್ನಾಗಿದೆ ಬಟ್ ರಿಯಲ್ ಆಗಿ ಮಾಡೋಕ್ಕಾಗಲ್ಲ ಬಟ್ ಕಾನೂನ್ ಅಮೆಂಡ್ ಮಾಡಿ ಮಾಡಬಹುದು ಇದನ್ನ ಸುಮ್ಮನೆ ಯಾಕಂದ್ರೆ ನಾ ನಾವು ಕೈ ತಗೊಳ್ಬಾರ್ದು ಒಂದಂತೂ ನಿಜ ಮಾನ್ಗಿಡಿ ರಾಜಕಾರಣಿಗಳು ಓಕೆ ಈಗ ಜಾತಿ ಸಮೀಕ್ಷೆ ಬೇರೆ ಮಾಡ್ತಾ ಇದಾರೆ ಗುಂಡಿ ಮುಚ್ಚಿ ಗುಂಡಿ ತುಂಬಿರೋ ಬೆಂಗಳೂರಿಗೆ ಬಿಟ್ಟು ಹೋಗಕ್ಕೆ ಕಂಪನಿಗಳು ಬಿಟ್ಟು ಹೋಗ್ತಾ ಇದ್ರೆ ಧಮಕಿ ಹಾಕ್ತಾರೆ ಮಿನಿಸ್ಟ್ರು ಇರಕ್ಕೆ ಹಾಕೊಳ್ಳಿ ಅಲ್ಲ ಕಮಿಷನ್ ಇಸ್ಕೊಂಡು ಕಿತ್ತೋಗಿರೋ ಗುಂಡಿಗಳನ್ನ ಮಾಡಿಬಿಟ್ಟು ಕಮಿಷನ್ ಇಸ್ಕೊಂಡು ಕಸಾನ ಹಂಗೆ ಬಿಸಾಕ್ ಒಂದು ಒಂದು ಕಸ ರಿಸೈಕಲ್ ಆಗಲ್ಲ ಒಂದು ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ ತಮಿಳುನಾಡ್ ಹೋಗಿ ಎಷ್ಟು ಚೆನ್ನಾಗಿದೆ ರೋಡ್ಗಳು ಬರೀ ಇವ್ರು ಒಟ್ಟೆಗಳು ತುಂಬಾಕೆ ದಿನಾ ಇವರಿಗೆ ದುಡ್ಡು ಕಮಿಷನ್ ದುಡ್ಡು ಬರಬೇಕು ಸಾವಿರ ಕೋಟಿ ಬಂತ ಎರಡು ಸಾವಿರ ಕೋಟಿ ಬಂತ ನಲ್ವತ್ತು ಜನ ಚಾಲೀಸ್ ಸಾವಿರ ಇಟ್ಟವ್ ಒಬ್ಬ ಒಬ್ಬ ಬೇವರ್ಸಿ ದುಡ್ಡು ಮಾಡಿ ಲಂಚ ಕಲೆಕ್ಟ್ ಮಾಡಕ್ ಒಬ್ಬ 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 ವ್ಯಕ್ತಿ ನಾಲ್ ನಲ್ವತ್ತು ಜನ ಇಕ್ಕವನ ಬೇವರ್ಸಿ ಅವನೊಬ್ಬ ಆಲಿ ಬಾಬಾ ಇನ್ನ ಮಕ್ಕಳು ಕಲೆಕ್ಷನ್ ಮಾಡೋರು ಚಾಲಿಸ್ ಚೋರು ಎಂತ ಬೇವರ್ಸಿ ನನ್ನ ಮಕ್ಳ ಅವ್ರಿಗೆ ಗೊತ್ತಾಯ್ತಾ ಏನೇ ಬೈ ಎಷ್ಟು ಬೈ ಅದ್ರಿ ಬದು ಒಯ್ದು ನಮಗೂ ಸಾಕ ಬಿಡಿದೆ ಯಾವತ್ತ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಚೇಂಜ್ ಮಾಡಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿ ಇಷ್ಟೇ ನಾನು ಕೇಳೋದು ಇವರಿಗೆ ಹುಚ್ಚು ಬಿಡಿಸ್ತೀನಿ ನಾನು ಓಕೆ ನಾನು ನಾನು ಒಂದು ಮಾನಸಿಕ ಡಾಕ್ಟರ್ ಇದ್ದಂಗೆ ಸಮಾಜಕ್ಕೆ ಒಬ್ಬ ಮಾನಸಿಕ ಡಾಕ್ಟರ್ ನಾನು ಇವ್ರಿಗೆ ಹುಚ್ಚು ಬಿಡಿಸ್ತೀನಿ ಅದು ಧರ್ಮಸ್ಥಳ ವಿಚಾರ ಆಗಿರ್ಬೋದು ಗುಂಡಿ ವಿಚಾರ ಆಗಿರ್ಬೋದು ಮೈಸೂರು ಯೂನಿವರ್ಸಿಟಿ ವಿಚಾರ ಆಗಿರ್ಬೋದು ಇವತ್ತು ತಗೊಳ್ಳುವಂಥ ಕಮಿಷನ್ ವಿಚಾರ ಆಗಿರ್ಬೋದು ಈ ಭ್ರಷ್ಟ ರಾಜಕಾರಣಿಗಳ ವಂಶ ಪಾರಂಪರೆ ಆಡಳಿತ ಆಗಿರ್ಬೋದು ನಾನು ಉಚ್ಚಿ ಬಿಡಿಸ್ತೀನಿ ನೀವೆಲ್ಲ ಸಪೋರ್ಟ್ ಇದೆ ಇದು ಪುಷ್ಪಾದ ಹಿಂಗೆ ಅವ್ನು ಹಿಂಗಂತ ಹಿಂಗೆ ಕುಂತಾನೆ ಹಿಂಗೆ ಹಿಂಗೆ ಅನ್ನೋದ ಇದನ್ನೆಲ್ಲಾ ನೋಡ್ತಾ ಇದ್ದಾರೆ ರಾಜಕಾರಣಿಗಳು ಈ ನನ್ನ ಮಗ ಸಿಎಂ ಎಂ ಬಿಡ್ರೆ ಗುರು ನಮ್ಮನ್ನ ನೇಣಾಕ್ ಬಿಡ್ತಾನೆ ಗುರು ಗ್ಯಾರಂಟಿ ವಿಡಿಯೋ ನೋಡ್ದ ಗ್ಯಾರಂಟಿ ಹೆಂಗ್ ಆ ದಿನ ದೂರ ಇಲ್ಲ ನೀವ್ ಯಾರು ಏನು ಮಾಡೋಕ್ಕಾಗಲ್ಲ ನನ್ನ ನನ್ನ ಬರ್ದ್ ಮೇಲಿರೋನು ಸಿ ಎಂ ಹಾಕ್ಬೇಕು ಬದಲಾವಣೆ ಮಾಡ್ಬೇಕು ಅಂತ ಬರ್ದಿದ್ರೆ ಅದು ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಏಳು ಕೋಟಿ ಅಂತ ಏನೇ ಏಳು ಕೋಟಿ ಕನ್ನಡಿಗರ ಮುಖದಲ್ಲಿ ಸ್ಮೈಲ್ ತಗೊಂಬರ್ತೀನಿ ಸ್ಮೈಲ್ ತಗೊಂಬತ್ತ ಅಷ್ಟು ಈಸಿ ಅಲ್ಲ ತಗೊಂಡ್ ಬಂದೇ ಬರ್ತೀನಿ ನಾನ್ ಸಿಎಂ ಆದ್ರೆ ನಿಮ್ ಮುಖದಲ್ಲಿ ಸ್ಮೈಲ್ ಗ್ಯಾರಂಟಿ ನಾನ್ ಸ್ಮೈಲ್ ಭಾಗ್ಯ ಇವ್ರ ತರ ಬಿಟ್ಟಿ ಭಾಗ್ಯಗಳ್ ಹೇಳಕೋಲ್ಲ ನಿಮ್ ಮುಖದಲ್ಲಿ ಸ್ಮೈಲ್ ಭಾಗ್ಯ ಸಿಎಂ ಲಹಿವಾಲ್ ಕಣ ಕಣದಲ್ಲೂ ಕನ್ನಡ ಕಣ ಕಣದಲ್ಲೂ ಕನ್ನಡ ಜೈ ಕರ್ನಾಟಕ ಮಾತೆ ದಸರಾ ಹಬ್ಬದ ಶುಭಾಶಯಗಳು ಗಾಡಿಗಳಿಗೆಲ್ಲ ಪೂಜೆ ಮಾಡಿ ಯಾಕೆ ಅಂತಂದ್ರೆ ಮಿನಿಸ್ಟರ್ ಹೆಲಿಕಾಪ್ಟರ್ ಪೂಜೆ ಮಾಡಿದ್ರೆ ನೀವು ಗಾಡಿಗಾದ್ರೂ ಪೂಜೆ ಮಾಡಿ ಅಂತ ಹೇಳ್ತಾ ಥ್ಯಾಂಕ್ ಯು